BJP ಹಾಗೂ JDS ಸೋತು ಸುಣ್ಣಾದ ಬಳಿಕ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಕಾಣೋದು ಅನಿವಾರ್ಯ ಆಗಿತ್ತು. ಈ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ರಾಷ್ಟ್ರೀಯ ಪಕ್ಷ ಆದ BJP ಪ್ರಾದೇಶಿಕ ಪಕ್ಷ ಆದ JDS ಜೊತೆಗೆ ಮೈತ್ರಿನ ಮಾಡ್ಕೋತು. ಈ ಮೈತ್ರಿಯಾದ ಬಳಿಕ ಒಳ ಒಪ್ಪಂದದಂತೆ ಮೋದಿ ಸರ್ಕಾರದಲ್ಲಿ H D Kumaraswamy ಅವರಿಗೆ ಸಚಿವ ಸ್ಥಾನನೂ ಕೂಡ ಸಿಕ್ತು. ಇದೀಗ ರಾಜ್ಯದಲ್ಲಿ ಆಡಳಿತಾರೂಢ Congress ವಿರುದ್ಧ BJP ಹಲವಾರು ಆರೋಪಗಳನ್ನ ಮಾಡ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದೆ. ಆದ್ರೆ BJP ನಡೆಸಿದ ಯಾವುದೇ ಪ್ರತಿಭಟನೆಗಳಲ್ಲಿ JDS ಕಾಣಸಿಗ್ತಾ ಇಲ್ಲ. ನಮಸ್ಕಾರ, ನಾನು ಸ್ವಪ್ನ. ಮೋದಿ ಆಡಳಿತವನ್ನ ಹಿಗ್ಗಾಮುಗ್ಗಾ ಟೀಕೆ ಮಾಡ್ತಾ ಇದ್ದ ಎಚ್ ಡಿ ದೇವೇಗೌಡರು ಹಾಗೂ H D Kumaraswamy ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Congress ಅನ್ನ ಸೋಲ್ಸೋದಕ್ಕೆ BJP ಜೊತೆಗೆ ಮೈತ್ರಿನ ಮಾಡ್ಕೊಂಡ್ರು. ಇದು JDS ನ ಅವಕಾಶವಾದಿತನ ಅಂತ ತೋರಿಸಿದ್ರು. ಚುನಾವಣಾ ಸಮಯದಲ್ಲಿ ಪ್ರಚಾರದಲ್ಲಿ ಜೊತೆಯಾಗಿದ್ದ BJP ಮತ್ತು JDS ನಾಯಕರು ಚುನಾವಣೆ ಬಳಿಕ BJP ರೂಪಿಸಿದ ಯಾವುದೇ ಪ್ರತಿಭಟನೆಯಲ್ಲಿ JDS ನಾಯಕರು ಕಾಣಸಿಗ್ತಾ ಇಲ್ಲ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಈ ದಿನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಟಾಪಿಕ್ ಹೋಗೋ ಮುನ್ನ ಇನ್ನೊಂದು ವಿಚಾರ ನಿಮ್ ಜೊತೆಗೆ ಶೇರ್ ಮಾಡೋದಿದೆ. ಅದೇನಂದ್ರೆ ನಮ್ಮ ಕರ್ನಾಟಕ ವಿಶೇಷ ಸಂಚಿಕೆ, ಕರ್ನಾಟಕ ಐವತ್ತು ವರ್ಷಗಳ ಕುರಿತ ಅತ್ಯಂತ ಮಹತ್ವದ ಪುಸ್ತಕ, ಅರವತ್ತಕ್ಕೂ ಹೆಚ್ಚು ಪರಿಣಿತರ ಮಹತ್ವದ ಲೇಖನಗಳು ಈ ವಿಶೇಷ ಸಂಚಿಕೆಯಲ್ಲಿದೆ. ಮೂವತ್ತು ಪರ್ಸೆಂಟ್ ರಿಯಾಯಿತಿ ಜೊತೆಗೆ ಇಂದೇ ಈ ಪುಸ್ತಕವನ್ನ ಕಾಯ್ದಿರಿಸೋದಕ್ಕೆ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಐದು ಮೂರು ಎಂಟು ಒಂದು ಎಂಟಕ್ಕೆ ಸಂಪರ್ಕಿಸಿ. ಈಗ ಟಾಪಿಕ್ ಕಡೆ ಹೋಗೋಣ. ಮೈತ್ರಿ ಆದಾಗಿನಿಂದನೂ BJP ನಡೆಸಿದ ಪ್ರತಿಭಟನೆಯಲ್ಲಿ JDS ನಾಪತ್ತೆ ಆಗಿದೆಯಾ? ಹಾಗಿದ್ರೆ ಯಾವ ಯಾವ ಪ್ರತಿಭಟನೆಯಲ್ಲಿ BJP ಜೊತೆಗೆ JDS ಕೈಗೂಡಿಸಿಲ್ಲ? ಇನ್ನೊಂದು ವಿಚಾರ, ನಿಜಕ್ಕೂ BJP Congress ವಿರುದ್ಧ ಸಮರ ಸಾರಿ ಪ್ರತಿಭಟನೆಗಳನ್ನ ನಡೆಸಿದ್ಯಾ ಅಥವಾ ಇವೆಲ್ಲ ಟೋಕನ್ ಪ್ರೊಟೆಸ್ಟ್ ಅಂತ ಮಾಡಿದ್ಯಾ? ಈ ಬಗ್ಗೆ ನೋಡ್ತಾ ಹೋಗೋಣ. ಮೊದಲೇದಾಗಿ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ BJP ಹಾಗೂ JDS ಸೋತು ಸುಣ್ಣಾದ ಬಳಿಕ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಕಾಣೋದು ಅನಿವಾರ್ಯ ಆಗಿತ್ತು. ಈ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ರಾಷ್ಟ್ರೀಯ ಪಕ್ಷ ಆದ BJP ಪ್ರಾದೇಶಿಕ ಪಕ್ಷ ಆದ JDS ಜೊತೆಗೆ ಮೈತ್ರಿನ ಮಾಡ್ಕೋತು. ಈ ಮೈತ್ರಿಯಾದ ಬಳಿಕ ಒಳ ಒಪ್ಪಂದದಂತೆ ಮೋದಿ ಸರ್ಕಾರದಲ್ಲಿ H D Kumaraswamy ಅವರಿಗೆ ಸಚಿವ ಸ್ಥಾನನೂ ಕೂಡ ಸಿಕ್ತು. ಇದೀಗ ರಾಜ್ಯದಲ್ಲಿ ಆಡಳಿತಾರೂಢ Congress ವಿರುದ್ಧ BJP ಹಲವಾರು ಆರೋಪಗಳನ್ನ ಮಾಡ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದೆ. ಆದ್ರೆ BJP ನಡೆಸಿದ ಯಾವುದೇ ಪ್ರತಿಭಟನೆಗಳಲ್ಲಿ JDS ಕಾಣಸಿಗ್ತಾ ಇಲ್ಲ. ಉದಾಹರಣೆಗೆ ಸರ್ಕಾರಿ ಸ್ವಾಮ್ಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ BJP ರಾಜ್ಯಾಧ್ಯಕ್ಷ Vijayendra ನೇತೃತ್ವದಲ್ಲಿ ರಾಜ್ಯದಾದ್ಯಂತ BJP ಪ್ರತಿಭಟನೆಯನ್ನ ನಡೆಸಿತು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿತು. ಆದ್ರೆ BJP ನಡೆಸಿದ ಈ ಪ್ರತಿಭಟನೆಗಳಲ್ಲಿ JDS ನ ಯಾವುದೇ ನಾಯಕರು ಕಾಣಿಸಿಲ್ಲ, ಈ ಬಗ್ಗೆ ಪ್ರತಿಭಟನೆಯನ್ನು ಕೂಡ ನಡೆಸಿಲ್ಲ.
ಇನ್ನೊಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾತ್ರನೇ ಇಲ್ಲದ ಮೂಡಾ ವಿಚಾರವನ್ನ ಮುನ್ನೆಲೆಗೆ ತಂದು ತನ್ನ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ BJP ನಾನಾ ರೀತಿಯ ರಣತಂತ್ರಗಳನ್ನ ಹೆಣಿತು. ಮೂಡಾ ವಿರುದ್ಧ ಪಾದಯಾತ್ರೆಯನ್ನ ನಡೆಸೋದಕ್ಕೆ BJP JDS ಸೇರಿ ಸಭೆಯೊಂದನ್ನ ನಡೆಸಿತ್ತು. ಈ ಸಭೆಯಲ್ಲಿ Yediyurappa ಹಾಗೂ ಕುಮಾರಸ್ವಾಮಿ ಸೇರಿದ್ರು. ಇನ್ನು ಪ್ರತಿಭಟನೆಯ ರೂಪುರೇಷೆ ಬಗ್ಗೆ ಚರ್ಚೆನೂ ಕೂಡ ನಡೆಸಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ಪಾದಯಾತ್ರೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಇದಕ್ಕೆ ಒಂದು ಕಾರಣ ಕೂಡ ಇದೆ ಅಂತ ಹೇಳಲಾಗಿದೆ. ಅದೇನಂದ್ರೆ, ದಕ್ಷಿಣ ಕರ್ನಾಟಕದ ಕೆಲವು ಭಾಗಗಳು JDS ನ ಭದ್ರ ಕೋಟೆಗಳಾಗಿದ್ದಾವೆ. ಅದರಲ್ಲೂ ಕೂಡ ಮಂಡ್ಯ, ರಾಮನಗರ ಜಿಲ್ಲೆಗಳಲ್ಲಿ JDS ಪ್ರಬಲ ಆಗಿದೆ. ಇದೇ ಜಿಲ್ಲೆಗಳ ಮೂಲಕನೇ BJP ಪಾದಯಾತ್ರೆಯನ್ನು ನಡೆಸಿತು. ಈ ಜಿಲ್ಲೆಗಳಲ್ಲಿ BJP ನಡೆಸೋ ಪಾದಯಾತ್ರೆಗೆ JDS ಬೆಂಬಲನ ನೀಡಿದ್ರೆ JDS ನ ತೆಕ್ಕೆಯಲ್ಲಿರೋ ಕಾರ್ಯಕರ್ತರು ಮತ್ತು JDS ನ ನಿಷ್ಠಾವಂತ ಮತದಾರರು BJP ಕಡೆಗೆ ವಾಲ್ತಾರು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಪಾದಯಾತ್ರೆಯಿಂದ ದೂರ ಉಳಿದಿದ್ರು ಅಂತ ಹೇಳಲಾಗಿದೆ. Vijayendra ನೇತೃತ್ವದಲ್ಲಿ ನಡೆದ ಮೈಸೂರು ಚಲೋ ಪಾದಯಾತ್ರೆಗೆ ಪ್ರತಿಯಾಗಿ BJಪಿಯೊಳಗೆ ಬಂಡಾಯದ ಬಾವುಟನ ಬೀಸ್ತಾನೆ ಇರೋ ಬಾಯಿ ಹರುಕ ಅಂತಾನೆ ಹೇಳ್ಬೋದು. ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಯತ್ನಾಳ್ ಬಣ ಮೂಡ ವಿರುದ್ಧನೇ ಉತ್ತರ ಕರ್ನಾಟಕದ ಭಾಗದಲ್ಲಿ ಮತ್ತೊಂದು ಪಾದಯಾತ್ರೆಯನ್ನು ನಡೆಸಿತು. ಆ ಪಾದಯಾತ್ರೆಯಲ್ಲೂ ಕೂಡ ಸಚಿವ ಕುಮಾರಸ್ವಾಮಿ ಆಗ್ಲಿ, ನಿಖಿಲ್ ಕುಮಾರಸ್ವಾಮಿ ಆಗ್ಲಿ ಕಾಣಿಸಿರ್ಲಿಲ್ಲ. ಇನ್ನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಹಾಗೂ ಕರ್ನಾಟಕದ ಉಪಚುನಾವಣೆಯ ಸಮಯದಲ್ಲಿ ವಿವಾದನೇ ಅಲ್ಲದ ವಕ್ಫ್ ವಿಚಾರವನ್ನ BJP ಮುನ್ನೆಲೆಗೆ ತಂದಿತ್ತು. ರೈತರ ಜಮೀನುಗಳಿಗೆ ವಕ್ಫ್ ನೋಟಿಸ್ ಅನ್ನ ನೀಡಿದೆ, ಇದಕ್ಕೆ ಸರ್ಕಾರ ಕುಮ್ಮಕ್ಕನ್ನ ನೀಡಿದೆ ಅನ್ನೋ ಆರೋಪವನ್ನ ಮಾಡಿ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ಹೆಸರಿನಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ನಡೆಸಿತು. ಈ ಪ್ರತಿಭಟನೆಯಲ್ಲಿಯೂ ಕೂಡ ಎಲ್ಲಿಯೂ JDS ನಾಯಕರಾಗ್ಲಿ, ಕಾರ್ಯಕರ್ತರಾಗ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗ್ಲಿ, ಎಚ್ ಡಿ ಕುಮಾರಸ್ವಾಮಿ ಅವರಾಗ್ಲಿ ಯಾರು ಕೂಡ ಕಾಣಿಸಿರ್ಲಿಲ್ಲ. ಅಷ್ಟೇ ಅಲ್ಲ, ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ನಡೀತಾ ಇದ್ದ ಉತ್ತರ ಕರ್ನಾಟಕದ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಎದುರು ಲಿಂಗಾಯತ್ ಪಂಚಮಸಾಲಿ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸಿದ್ರು. ಇತರ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿಯ ಟೂ ಎ ಪ್ರವರ್ಗಕ್ಕೆ ಪಂಚಮಸಾಲಿ ಸಮುದಾಯವನ್ನ ಸೇರಿಸುವಂತೆ ಒತ್ತಾಯ ಮಾಡಿದ್ರು. BJP ಕಾರ್ಯಕರ್ತರು, ನಾಯಕರು ಸೇರಿದಂತೆ ಪಂಚಮಸಾಲಿ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸಿದ್ರು. ಈ ಪ್ರತಿಭಟನೆ ಹಿಂಸಾಚಾರಕ್ಕೂ ಕೂಡ ತಿರುಗಿತ್ತು. ಈ ಪ್ರತಿಭಟನೆಯಲ್ಲೂ ಕೂಡ ಕುಮಾರಸ್ವಾಮಿಯವರು ಕಾಣಿಸ್ಲಿಲ್ಲ. ಸದ್ಯ ರಾಜ್ಯದಲ್ಲಿ ಬಾಣಂತಿಯರ ಮತ್ತು ಶಿಶುಗಳ ಸಾವು ಹೆಚ್ಚಳಕ್ಕೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯನೇ ಕಾರಣ ಅಂತ ಆರೋಪ ಮಾಡಿ ಇಡೀ ರಾಜ್ಯದಾದ್ಯಂತ BJP ಮಹಿಳಾ ಘಟಕ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಈ ಪ್ರತಿಭಟನೆಯಲ್ಲೂ ಕೂಡ JDS ನ ನಾಯಕರು ಕಾಣಸಿಗ್ತಾ ಇಲ್ಲ. ಪ್ರಬಲ ಪ್ರತಿಪಕ್ಷ BJP ಯೊಂದಿಗೆ ಮೈತ್ರಿ ಮಾಡಿಕೊಂಡ್ರೂ ಕೂಡ JDS ಸರ್ಕಾರ ವಿರುದ್ಧ ಹೋರಾಟದ ವಿಷಯದಲ್ಲಿ ಅಂತರವನ್ನ ಕಾಯ್ದುಕೊಂಡಿದೆ. ಯಾವುದೇ ಪ್ರತಿಭಟನೆಗಳಲ್ಲಿ BJP ಜೊತೆಗೆ ಭಾಗಿಯಾಗಿಲ್ಲ. ಇದರಿಂದ ಮೈತ್ರಿ ಧರ್ಮ ಪಾಲನೆ ಆಗ್ತಾ ಇಲ್ಲ ಅನ್ನೋ ಅನುಮಾನಗಳು ಕೂಡ ಮೂಡಿದಾವೆ. ವಕ್ಫ್, ಮೂಡ, ವಾಲ್ಮೀಕಿ ಹಾಗೂ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ನಡೆದ ಪಂಚಮಸಾಲಿ ಲಿಂಗಾಯತರ ಪ್ರತಿಭಟನೆಯಲ್ಲಿಯೂ ಕೂಡ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಕಾರ್ಯದಲ್ಲಿ JDS ಸಂಪೂರ್ಣ ವಿಫಲ ಆಗಿದೆ. ಅಲ್ಲದೆ BJP ನಡೆಸಿದ ಹೋರಾಟದಲ್ಲೂ ಕೂಡ ಕೈ ಜೋಡಿಸುವಲ್ಲೂ ಕೂಡ ಹಿಂದೇಟನ್ನ ಹಾಕಿದೆ. ಕೇಂದ್ರ ಉಕ್ಕು ಸಚಿವ H D Kumaraswamy ಲೋಕಸಭೆ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿ ದೆಹಲಿಗೆ ತೆರಳಿದ ಬಳಿಕ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಹಿಂದೇಟಾಗಿದೆ. ಸದ್ಯ JDS ಅನ್ನ ಲೀಡ್ ಮಾಡೋದಕ್ಕೆ ಯಾವುದೇ ನಾಯಕರಿಲ್ವಾ ಅನ್ನೋ ಪ್ರಶ್ನೆ ಕೂಡ ಎದುರಾಗುತ್ತೆ. ಯಾಕಂದ್ರೆ ಆಂತರಿಕವಾಗಿ ಯಾರು ಕೂಡ ಲೀಡರ್ಶಿಪ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಸತತ ಮೂರು ಚುನಾವಣೆಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋತು ಸುಣ್ಣಾಗಿದ್ದಾರೆ. ಇನ್ನು JDS ನಲ್ಲಿ ಹಿರಿಯ ನಾಯಕ ಅಂದ್ರೆ ಇರೋರು ಜಿ ಟಿ ದೇವೇಗೌಡ ಅವರು ಒಬ್ರೆ. ಆದ್ರೆ ಅವರನ್ನ ಪಕ್ಷದ ಹಿರಿಯರೇ ಮುನ್ನೆಲೆಗೆ ಬಿಡ್ತಾ ಇಲ್ಲ. ಹೀಗಾಗಿ JDS ನಲ್ಲಿ ಅರಾಜಕತೆ ಉಂಟಾಗಿದೆ. ಇನ್ನು BJP ಯಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯನ್ನ Vijayendra ಅಲಂಕರಿಸಿದಾಗಿನಿಂದ BJP ಒಡೆದು ಹೋಳಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ BJP ಯಲ್ಲಿ ಗುಂಪುಗಾರಿಕೆ ಹೆಚ್ಚಾಗಿದೆ. BJP ಯಲ್ಲಿ ಯತ್ನಾಳ್ದೊಂದು ಬಣ ಇದ್ರೆ ರಾಜ್ಯಾಧ್ಯಕ್ಷ Vijayendra ದೊಂದು ಬಣ ಆಗಿದೆ. ಇನ್ನು BJP ಕೈಗೊಳ್ಳೋ ಯಾವುದೇ ಪ್ರತಿಭಟನೆಗಳು ಸ್ಪಷ್ಟವಾದ ನಿಲುವನ್ನ ಹೊಂದಿಲ್ಲ. ಯಾಕಂದ್ರೆ ವಕ್ಫ್, ಮೂಡ ಹೀಗೆ ಯಾವುದೇ ವಿಚಾರದಲ್ಲಿ BJP ನಾಯಕರು ಒಮ್ಮತದಿಂದ ಪ್ರತಿಭಟನೆಯನ್ನ ನಡೆಸಿಲ್ಲ. ಒಂದ್ ರೀತಿಯಲ್ಲಿ ಟೋಕನ್ ಪ್ರೊಟೆಸ್ಟ್ ತರ BJP ಗರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರೆ, ಇತ್ತ JDS ನಾಮಕಾವಸ್ಥೆಗೆ ಅಂತ ರಾಜ್ಯದಲ್ಲಿ ಒಂದು ಪಕ್ಷದ ಕಚೇರಿಯನ್ನ ಹೊಂದಿದೆ. ಸದ್ಯ ರಾಜ್ಯದಲ್ಲಿ BJP ನಡೆಸ್ತಾ ಇರೋ ಪ್ರತಿಭಟನೆಗಳೆಲ್ಲವೂ ಕೂಡ ಟೋಕನ್ ಪ್ರತಿಭಟನೆಗಳಾಗಿದ್ದಾವೆ. ಪ್ರತಿಭಟನೆಗಳಲ್ಲಿ ಗಂಭೀರತೆನೂ ಇಲ್ಲ, ಆ ಪ್ರತಿಭಟನೆಗಳಿಗೆ ಗಂಭೀರ ಕಾರಣಗಳಾಗ್ಲಿ ಪುರಾವೆಗಳಾಗ್ಲಿ ಇಲ್ಲ. ತೋರಿಕೆಗಾಗಿ ಮಾತ್ರ ನಡೀತಾ ಇರೋ BJP ಪ್ರತಿಭಟನೆಗಳು ಮಾಧ್ಯಮಗಳ ವರದಿಗಾಗಿ ಮಾತ್ರನೇ ನಡೀತಾ ಇದೆ ಅನ್ನೋ ಅಭಿಪ್ರಾಯಗಳಿದಾವೆ. ಹೀಗಾಗಿ BJP ಯ ಪ್ರತಿಭಟನೆಗಳನ್ನ ರಾಜ್ಯದ ಜನರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, BJP ಯನ್ನ ಬೆಂಬಲಿಸ್ತಾ ಇಲ್ಲ. ಇದು JDS ಗೂ ಕೂಡ ಗೊತ್ತಿದೆ. ಹೀಗಾಗಿನೇ JDS BJP ಯಿಂದ ಅಂತರವನ್ನ ಕಾಯ್ದುಕೊಂಡಿದೆ. ಇಷ್ಟು ಮಾತ್ರ ಅಲ್ಲ, ಸದ್ಯ JDS ನಾವಿಕ ನಿಲ್ಲದ ದೋಣಿ ಅಂತಾಗಿದೆ. JDS ದೋಣಿಯನ್ನ ಮುನ್ನಡೆಸೋರಿಲ್ಲದೆ ಒದ್ದಾಡ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.